ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ದೆಹಲಿಯ ಭಾರತೀಯ ತಾಂತ್ರಿಕ ಶಿಕ್ಷಣ ಸಂಸ್ಥೆ ಐಐಟಿಯಲ್ಲಿ ಇಂದು ಹಮ್ಮಿಕೊಳ್ಳಲಾಗಿದ್ದ ಇಂಜಿನಿಯರಿಂಗ್ ಶಿಕ್ಷಣ ವಿಭಾಗದ ವಾರ್ಷಿಕ ಸಮಾವೇಶದಲ್ಲಿ ಪಾಲ್ಗೊಂಡರು. ಸಮಾರಂಭ ಉದ್ದೇಶಿಸಿ, ಬದಲಾಗುತ್ತಿರುವ ಜಾಗತಿಕ ಸನ್ನಿವೇಶದಲ್ಲಿ ದೇಶದ ವೈಜ್ಞಾನಿಕ ಹಾಗೂ ಇಂಜಿನಿಯರಿಂಗ್ ವಲಯ ಕೃತಕ ಬುದ್ಧಿಮತ್ತೆ, ಕ್ವಾಂಟಮ್ ಕಂಪ್ಯೂಟಿಂಗ್ ಸೇರಿದಂತೆ ಅತ್ಯುನ್ನತ ತಂತ್ರಜ್ಞಾನಗಳ ಮೇಲೆ ಪ್ರಭುತ್ವ ಹೊಂದಬೇಕು. ಮುಂದುವರೆದ ಮತ್ತು ಅತ್ಯಾಧುನಿಕ ಕ್ಷೇತ್ರದಲ್ಲಿ ಭಾರತದ ಸ್ಥಾನವನ್ನು ಮತ್ತಷ್ಟು ಉತ್ತಮಪಡಿಸಲು ಶ್ರಮಿಸಬೇಕೆಂದು ಕರೆ ನೀಡಿದರು. ದೇಶದಲ್ಲಿ ಸುಧಾರಿತ ತಂತ್ರಜ್ಞಾನಗಳು ಜೀವನದ ಎಲ್ಲಾ ಸ್ತರಗಳನ್ನು ಸ್ಪರ್ಶಿಸಲಿವೆ, ಎಲ್ಲಾ ವಲಯಗಳಲ್ಲೂ ಮಹತ್ವದ ಪ್ರಭಾವ ಹೊಂದಲಿವೆ. ಪ್ರಸ್ತುತ ದೇಶ ಇಂತಹ ತಂತ್ರಜ್ಞಾನ ವಲಯಗಳ ಆವಿಷ್ಕಾರದಲ್ಲಿ ಆರಂಭಿಕ ಹಂತದಲ್ಲಿದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಾಧನೆ ಮಾಡಬೇಕಾಗಿದೆ. ಮುಂದುವರೆದ ತಂತ್ರಜ್ಞಾನಗಳು ಜನರ ಮೂಲ ಅಗತ್ಯಗಳನ್ನು ಪೂರೈಸಲು ಮತ್ತು ಜನ ಕಲ್ಯಾಣಕ್ಕೆ ಪೂರಕವಾಗಿವೆ ಎಂದು ಹೇಳಿದರು. ಜಗತ್ತು ನಿರಂತರವಾಗಿ ವಿಕಾಸವಾಗುತ್ತಿದ್ದು, ರಕ್ಷಣಾ ವಲಯ ಇದರಿಂದ ಹೊರತಾಗಿಲ್ಲ. ರಕ್ಷಣಾ ಸಲಕರಣೆ, ಶಸ್ತ್ರಾಸ್ತ್ರ ಮತ್ತು ತಂತ್ರಜ್ಞಾನದಲ್ಲಿ ಭಾರತ ಹಿಂದೆಂದೂ ಇಲ್ಲದ ಸಾಧನೆ ಮಾಡುತ್ತಿದ್ದು, ಸ್ವಾವಲಂಬಿಯಾಗುತ್ತಿದೆ ಎಂದು ತಿಳಿಸಿದರು. ಆಧುನಿಕ ಯುದ್ಧ ವಿಧಾನದಲ್ಲಿ ತೀವ್ರ ಬದಲಾವಣೆಯಾಗುತ್ತಿದೆ. ಅತ್ಯುನ್ನತ ತಂತ್ರಜ್ಞಾನಗಳ ಆವಿಷ್ಕಾರಕ್ಕೆ ಯುವಜನತೆಯ ಪ್ರತಿಭೆಯನ್ನು ಬಳಸಿಕೊಳ್ಳಬೇಕಾಗಿದೆ. ಸಂಶೋಧನಾ ಉದ್ದೇಶಕ್ಕಾಗಿ ದೇಶದ ಯುವ ಜನರಿಗೆ ಹಣಕಾಸು ನೆರವು ನೀಡಲಾಗುತ್ತಿದೆ. ಪರಿಣಾಮವಾಗಿ ಭಾರತ ಆವಿಷ್ಕಾರ ಮತ್ತು ನವೋದ್ಯಮಗಳ ಜಾಗತಿಕ ಕೇಂದ್ರವಾಗಿ ಅಭಿವೃದ್ಧಿಯಾಗಿದೆ. ಸರ್ಕಾರ ಮತ್ತು ಸಂಶೋಧನಾ ವಲಯದ ಜಂಟಿ ಪ್ರಯತ್ನದಿಂದ ಆತ್ಮನಿರ್ಭರ ಭಾರತದ ಕನಸು ಸಾಕಾರಗೊಳ್ಳಲಿದೆ ಎಂದು ಹೇಳಿದರು.
ब्रह्मगुप्त ने आर्यभट्ट के कार्यों को आगे बढ़ाया और जीरो का पहला मैथमेटिकल इस्तेमाल एज ए नंबर उन्होंने किया। वह पॉजिटिव और नेगेटिव नंबर्स के कंसेप्ट को भी दुनिया के सामने ले आए। वराहमिहिर के साथ इन्हीं महान मैथमेटिशियंस और एस्ट्रोनॉमर्स ने भारत के मैथमेटिक्स और एस्ट्रोनॉमी को उस ऊंचाई तक पहुंचाया जहां बाकी दुनिया उसकी कल्पना भी पहले कर नहीं सकती थी।